ಡಾಕ್ಟರ್ ರಾಜ್ಕುಮಾರ್ ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರಕ್ಕೆ ಭಾಜನರಾದ ಮೊದಲ ಕನ್ನಡಿಗ. ರಣಧೀರ ಕಂಠೀರವ ಕನ್ನಡದ ಮೊದಲ ಐತಿಹಾಸಿಕ ಚಲನಚಿತ್ರ. ಕೆ ಎಸ್ ಹೆಗಡೆ ಲೋಕಸಭೆಯ ಅಧ್ಯಕ್ಷರಾದ ಪ್ರಪ್ರಥಮ ಕನ್ನಡಿಗ. ಮದ್ರಾಸ್ ವಿಶ್ವವಿದ್ಯಾಲಯ ಕನ್ನಡದ ಮೊದಲ ವಿಶ್ವವಿದ್ಯಾಲಯ. ಎಂ ಗೋಪಾಲಕೃಷ್ಣ ಅಡಿಗ ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಸಾಹಿತಿ. ಆಕಾಶವಾಣಿಯಲ್ಲಿ ಮೊದಲು ಮಾತನಾಡಿದ ಮೊದಲ ಕನ್ನಡಿಗ doctor K V Puttappa Kuvempu. Ananthachari ಕನ್ನಡದ ಅಕ್ಷರಗಳ ಅಚ್ಚಿನ ಮೊಳೆಗಳ ಮೊದಲ ವಿನ್ಯಾಸಕಾರ ಕನ್ನಡಿಗ.